ಸಮಸ್ತ Colour Talkies ವಾಹಿನಿಯ ವೀಕ್ಷಕ ಬಾಂಧವರಿಗೆ ಡಾಕ್ಟರ್ ರಾಘವೇಂದ್ರ ಮೋಕ್ಷಗುಂಡಂ ಗುರೂಜಿ ಮಾಡತಕ್ಕಂತಹ ನಮಸ್ಸುಮಾಂಜಲಿಗಳು. ಹರಿ ಓಂ ತತ್ಸತ್. ಪ್ರಿಯ ವೀಕ್ಷಕ ಬಾಂಧವರೇ, ನಿಮಗೆಲ್ಲರಿಗೂ ಸಹ ಮೊಟ್ಟ ಮೊದಲನೆಯದಾಗಿ ಎರಡು ಸಾವಿರದ ಇಪ್ಪತ್ತಾರನೇ ಸಾಲಿನ ನೂತನ ವರ್ಷದ ಹಾಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ನೂತನ ವರ್ಷ, ಈ ಸಂಕ್ರಾಂತಿ ಹಬ್ಬ ನಿಮ್ಮೆಲ್ಲರ ಜೀವನದಲ್ಲಿ ಹೊಸ ಬೆಳಕನ್ನ, ಹೊಸ ಭರವಸೆಯನ್ನ ಮತ್ತು ಒಂದು ಆಶಾಕಿರಣವನ್ನ, ಯಶಸ್ಸನ್ನ ಎಲ್ಲವನ್ನ ತಂದುಕೊಡಲಿ ಅಂತ ನಮ್ಮ ವಾಹಿನಿಯ ಪರವಾಗಿ ನಿಮ್ಮೆಲ್ಲರಿಗೂ ಸಹ ನಾವು ಹಾರೈಸ್ತಾ ಇದ್ದೀವಿ. ಈ ಕಾರ್ಯಕ್ರಮದಲ್ಲಿ ಈ ಸಂಕ್ರಾಂತಿ ರಾಶಿ ಭವಿಷ್ಯ ಅನ್ನೋ ಒಂದು ವಿಶೇಷವಾದ ಕಾರ್ಯಕ್ರಮ ಇದು. ಇದರಲ್ಲಿ ಹನ್ನೆರಡು ರಾಶಿಗಳಿಗೆ ಏನೆಲ್ಲ ಫಲಾಫಲಗಳು ಈ ವರ್ಷ ಇರುತ್ತೆ, ಈ ಸಂಕ್ರಾಂತಿಯಿಂದ ಮುಂದಿನ ಸಂಕ್ರಾಂತಿಯವರೆಗೆ ಹನ್ನೆರಡು ರಾಶಿಗಳ ಒಂದು ಫಲಾಫಲಗಳ ಬಗ್ಗೆ ಈಗ ನಾವು ಚಿಂತನೆಯನ್ನು ಮಾಡೋಣ. ಮಕರ ರಾಶಿನವರಿಗೆ ಎರಡನೇ ಮನೆಯಲ್ಲಿರತಕ್ಕಂಥ ರಾಹು, ಅಷ್ಟಮದಲ್ಲಿರತಕ್ಕಂಥ ಕೇತು, ಮೂರನೇ ಮನೆಯಲ್ಲಿರ್ತಕ್ಕಂಥ ಶನೈಶ್ಚರ, ಆರು ಮತ್ತು ಏಳನೇ ಮನೆಯಲ್ಲಿ ಸಂಚಾರ ಮಾಡ್ತಾ ಇರತಕ್ಕಂಥ ಗುರು. ಒಂದು ರೀತಿಯಲ್ಲಿ ಮಿಶ್ರ ಫಲ ಅಂತ ಹೇಳಬೇಕಾಗುತ್ತೆ ನಿಮಗೆ. ಒಂದು ಹೆಜ್ಜೆ ಮುಂದಕ್ಕೆ ಇಡ್ತೀರಾ, ಎರಡು ಹೆಜ್ಜೆ ಹಿಂದಕ್ಕೆ ಬರ್ತೀರಾ, ಎಲ್ಲವೂ ಅಲ್ಲಿಗಲ್ಲಿಗೆ ಬ್ಯಾಲೆನ್ಸ್ ಆಗ್ತಾ ಇರುತ್ತೆ. ಬಟ್ ಎಲ್ಲದನ್ನು ಸಹ ಸ್ವಲ್ಪ ನೀವು ಕೇರ್ಲೆಸ್ ಆಗಿ ತೊಗೊಂಡು ಮುಂದಕ್ಕೆ ಹೋಗ್ತಾ ಇರ್ತೀರಾ. ಯಾಕಂದರೆ ನೀವು ಬೆಳೆದು ಬಂದಿರತಕ್ಕಂಥ ಒಂದು ಸ್ವಭಾವ ಆ ಪ್ರಕಾರವಾಗಿರುತ್ತೆ. ನಿಮ್ಮ ಮೇಲೆ ನಿಮಗಿರತಕ್ಕಂಥ ಆತ್ಮವಿಶ್ವಾಸ, ಆತ್ಮಬಲ ಎಲ್ಲದಕ್ಕಿಂತ ಹೆಚ್ಚಾಗಿ ನೀವು ನಂಬತಕ್ಕಂಥ biggest strength, biggest U S P ಆಗಿರುತ್ತೆ ನಿಮಗೆ. ಸೊ ಹಾಗಾಗಿ ನಿಮ್ಮ ಶಕ್ತಿಯನ್ನೇ ನೀವು ನಂಬ್ಕೊಂಡು ಮುಂದಕ್ಕೆ ಹೋಗ್ತಾ ಇರ್ತೀರ. ಜೊತೆಗೆ ನಿಮಗಿರತಕ್ಕಂಥ ಒಂದು ವ್ಯವಹಾರ ಜ್ಞಾನ, ನಿಮಗಿರತಕ್ಕಂಥ ಒಂದು ಜನಗಳ ಜೊತೆ ಹೊಂದಾಣಿಕೆ ಮಾಡ್ಕೊಳ್ತಕ್ಕಂಥ ಒಂದು ಮನೋಭಾವ, ಇದು ನಿಮಗೆ ಗೊತ್ತಿರುತ್ತೆ. ನನಗೆ ಏನೇ ಸಮಸ್ಯೆ ಬಂದರೂ ನನ್ನ ಪರವಾಗಿ ಯಾರೋ ಒಬ್ಬರು ನಿಂತ್ಕೊಳ್ತಾರೆ, ಯಾರೋ ಕಾಪಾಡ್ತಾರೆ ಅನ್ನತಕ್ಕಂಥದ್ದು, ಆ ಥರದ ಒಂದು ಜನಬಲವನ್ನು ನೀವು ಗಳಿಸ್ಕೊಂಡಿರ್ತೀರ. ಏನೇ ಇದ್ದರೂ ಸಹ ಎರಡನೇ ಮೇಲೆ ಇರತಕ್ಕಂಥ ರಾಹು ಮಾತ್ರ ಸುಮ್ಮನೆ ಬಿಡೋದಿಲ್ಲ. ಮ ನಿಮ್ಮ ಬಾಯಿ ತಪ್ಪಿ ಮಾತುಗಳನ್ನು ನಿಮ್ಮ ಕೈಯಲ್ಲಿ ಆಡಿಸ್ತಾನೆ. ಅಪಶಬ್ದಗಳು ಜಾಸ್ತಿ ಆಗ್ತಾ ಹೋಗುತ್ತೆ ಮತ್ತು ರಾಂಗ್ ಇನ್ವೆಸ್ಟ್ಮೆಂಟ್ ಜಾಸ್ತಿ ಆಗ್ತಾ ಹೋಗುತ್ತೆ. ಕುಟುಂಬದಲ್ಲಿ ಒಂದು ಅಶಾಂತಿಯ ಒಂದು ವಾತಾವರಣ, ಒಂದು ಗೊಂದಲ, ಹತ್ತಿರದ ವ್ಯಕ್ತಿಗಳ ಮೇಲೆ ಏನೋ ಒಂದು ರೀತಿಯಾದಂಥ ಒಂದು ಕನ್ಫ್ಯೂಷನ್ಸು, ಒಂದು ಅನುಮಾನಗಳು ಇವೆಲ್ಲವೂ ಜಾಸ್ತಿ ಆಗ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಎಂಟನೇ ಮೇಲೆ ಇರತಕ್ಕಂಥ ಕೇತು ಅಷ್ಟೇ ಒಂದು ಹಂತಕ್ಕೆ ಕೆಲವರಿಗೆ ಬಂಧನದ ಭೀತಿಯನ್ನು ತರ್ತಾನೆ. ಅಂದರೆ ಎಲ್ಲೋ ಒಂದು ಇಂಪ್ರೆಸನ್ಮೆಂಟ್ ಆಗ್ತಕ್ಕಂಥದ್ದಾಗಬಹುದು, ಇಲ್ಲ ಅಂತಂದರೆ ಜನ ನಿಮ್ಮ ಒಂದು ಆರ, ನಿಮ್ಮ ಒಂದು ಎನರ್ಜಿ ಲೆವೆಲ್ಸು ಡೌನ್ ಆಗ್ತಕ್ಕಂಥ ಸಾಧ್ಯತೆ, ನಿಮ್ಮ ಪ್ರಭಾವಳಿ, ಸಮಾಜದಲ್ಲಿ ನಿಮಗಿರತಕ್ಕಂಥ ವರ್ಚಸ್ಸು, ಇದೆಲ್ಲವೂ ಸ್ವಲ್ಪ ಕೆಲವೊಂದು ಸನ್ನಿವೇಶಗಳಿಂದ ಕಡಿಮೆ ಆಗ್ತಕ್ಕಂಥ ಒಂದು ಸಾಧ್ಯತೆ ಇರುತ್ತೆ. ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ನೀವು ಪರಿಹಾರ ಕ್ರಮದಲ್ಲಿ ಮಾಡ್ಕೋಬೇಕಾಗಿರ್ತಕ್ಕಂಥದ್ದು ಅಂದರೆ, ವಿಶೇಷವಾಗಿ ಜಾತಕದಲ್ಲಿ ಯಾರಾದರೂ ಮಕರ ರಾಶಿನವರಿಗೆ ಕಾಳಸರ್ಪ ದೋಷ ಇದ್ದಾದ ಪಕ್ಷದಲ್ಲಿ ಕಾಳಸರ್ಪ ಶಾಂತಿಯನ್ನು, ಆಶ್ಲೇಷಾಬಲಿ ಪೂಜೆಯನ್ನು, ಸರ್ಪ ಸಂಸ್ಕಾರವನ್ನು ಮಾಡಿಕೊಳ್ಳಿ. ಇದರಿಂದ ಒಳ್ಳೆಯದಾಗುತ್ತೆ ನಿಮಗೆ. ಅನುಕೂಲ ಇದ್ದಂಥ ವ್ಯಕ್ತಿಗಳು ಒಂದು ನಾಗ ಪ್ರತಿಷ್ಠಾಪನೆಯನ್ನು ಸಹ ಮಾಡಿಸಿದ್ದಾದಲ್ಲಿ ಅದ್ಭುತವಾದ ಫಲಿತಾಂಶ ನಿಮಗೆ ಮಾತ್ರ ಅಲ್ಲ, ಇಡೀ ನಿಮ್ಮ ಕುಟುಂಬಕ್ಕೆ, ಮುಂದಿನ ತಲೆಮಾರುಗಳನ್ನು ಸಹ ಕಾಪಾಡತಕ್ಕಂಥ ಒಂದು ಪ್ರಯತ್ನ ಇದಾಗಿರುತ್ತೆ. ಇದನ್ನು ಮಾಡಿ ಒಳ್ಳೆಯದಾಗುತ್ತೆ ನಿಮಗೆ.
ಮೂರನೇ ಮನೆಯಲ್ಲಿರತಕ್ಕಂಥ ಶನೈಶ್ಚರ, ಒಂದು ವರ್ಷದ ಹಿಂದೆ ಅಷ್ಟೇ ನೀವು ಸಾಡೆ ಸಾತಿ ಸಮಸ್ಯೆಯಿಂದ ಹೊರಗಡೆ ಬಂದಿದ್ದೀರಾ. ಇನ್ನು ಮೂವತ್ತು ವರ್ಷಗಳು ತಿರುಗಿಲ್ಲ ನಿಮಗೆ. ನಿಮ್ಮ ರಾಶ್ಯಾಧಿಪತಿ ನಿಮಗೆ ಒಳ್ಳೆ ಫಲಿತಾಂಶಗಳಿಂದ ಕೊಡ್ತಾ ಹೋಗ್ತಾನೆ ಎಲ್ಲ ಸಂಚಾರಗಳಲ್ಲೂ ಅಷ್ಟೇ. ಇನ್ನು ಒಂದೂವರೆ ವರ್ಷಕ್ಕೆ ಮೇಷರಾಶಿಗೆ ಶನೈಶ್ಚರ ಪ್ರವೇಶ ಮಾಡಿದಾಗ ಮಾತ್ರ ಅರ್ಧಾಷ್ಟಮ ಶನಿ, ಆ ಸಮಯದಲ್ಲಿ ಕೇರ್ಫುಲ್ ಆಗಿರಬೇಕು ನೀವು. ಕಾರಣ ಅದು ಶನಿಗೆ ನೀಚ ಸ್ಥಾನ ಆಗಿರುತ್ತೆ. ಬಟ್ ಈಗ ಈ ಸಂದರ್ಭದಲ್ಲಿ ಶನಿ ನಿಮಗೆ ಬಿಗ್ಗೆಸ್ಟ್ ಸ್ಟ್ರೆಂತ್ ಅಂತ ಹೇಳಿದರೆ ಖಂಡಿತವಾಗ್ಲೂ ತಪ್ಪಾಗೋದಿಲ್ಲ. ನಿಮ್ಮ ಬಲ, ನಿಮ್ಮ ಶಕ್ತಿ, ನಿಮ್ಮ ಸಾಮರ್ಥ್ಯ ಎಲ್ಲವೂ ಇನ್ನಷ್ಟು ವೃದ್ಧಿಯಾಗತಕ್ಕಂಥ ಒಂದು ಸಂದರ್ಭ ಶನೈಶ್ಚರನಿಂದ ಬರುತ್ತೆ, ಒಳ್ಳೆಯದಾಗತ್ತೆ. ಕುಟುಂಬದಲ್ಲಿ ಏನೇ ಕಲಹಗಳು, ಗೊಂದಲಗಳು ಇದ್ದರೂ ಸಹ ಅದೆಲ್ಲವೂ ನಿವಾರಣೆ ಆಗ್ತಕ್ಕಂಥ ಒಂದು ಸನ್ನಿವೇಶ ಶನೈಶ್ಚರದಿಂದ ಬರುತ್ತೆ, ಒಳ್ಳೆಯದಾಗತ್ತೆ. ಆರನೇ ಮನೆಯಲ್ಲಿರತಕ್ಕಂಥ ಗುರು ಮಾತ್ರ ಆರೋಗ್ಯದಲ್ಲಿ ವ್ಯತ್ಯಾಸಗಳನ್ನು ಮಾಡ್ತಾನೆ. ಕೆಲವರಿಗೆ ಈ ಒಂದು ಮಂಡಿ ನೋವುಗಳಾಗ್ಬೋದು, ಇಲ್ಲ ಅಂತಂದರೆ ಪಾದಗಳ ಸಮಸ್ಯೆ ಆಗ್ ಆಗಿರ್ಬೋದು, ಲೋಯರ್ ಬ್ಯಾಕ್ ಪೇಯ್ನ್ ಆಗಿರ್ಬೋದು. ಈ ಸಮಸ್ಯೆ ಇರತಕ್ಕಂಥವ್ರು, ವೆರಿಕೋಸ್ ವೆಯ್ನ್ಸ್ ಸಮಸ್ಯೆ ಇರತಕ್ಕಂಥ ವ್ಯಕ್ತಿಗಳು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಆ ಸಮಸ್ಯೆಗಳೆಲ್ಲವೂ ಸಹ ಜಾಸ್ತಿ ಆಗ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಅದೇ ಗುರು ಸಪ್ತಮ ಸ್ಥಾನಕ್ಕೆ ಬಂದಾಗ ಇದೆಲ್ಲದರ ನಿವಾರಣೆಯನ್ನು ಕೊಡ್ತಾನೆ, ಒಳ್ಳೆಯದಾಗುತ್ತೆ ನಿಮಗೆ. ಅಷ್ಟಮದಲ್ಲಿರತಕ್ಕಂಥ ಕೇತುವಿನ ಬಗ್ಗೆ ಈಗಾಗಲೇ ಹೇಳಿದ್ದೀನಿ. ಆ ಎಲ್ಲ ಸಮಸ್ಯೆಗಳಿಂದ ಹೊರಗಡೆ ಬರೋದಕ್ಕೆ ನಾಗಾರಾಧನೆಯನ್ನು ಮಾಡತಕ್ಕಂಥದ್ದು, ದುರ್ಗಾದೀಪ ನಮಸ್ಕಾರವನ್ನು ಮಾಡತಕ್ಕಂಥದ್ದು ಶುಭ ಫಲಿತಾಂಶಗಳನ್ನು ಕೊಡುತ್ತೆ ನಿಮಗೆ. ಇನ್ನು ಮಕರ ರಾಶಿಯವರಿಗೆ ಶುಭ ಫಲಿತಾಂಶಗಳನ್ನು ಕೊಡ್ತಕ್ಕಂಥ ಬಣ್ಣ ಅಂತಂದರೆ ತಿಳಿ ನೀಲಿ ಬಣ್ಣ, ಕಡು ನೀಲಿ ಬಣ್ಣ ಮತ್ತು ಕಡುಕಪ್ಪು ಬಣ್ಣ, ಇದೆಲ್ಲವೂ ಅಷ್ಟೇ ಒಳ್ಳೆ ಫಲಿತಾಂಶಗಳನ್ನು ಕೊಡುತ್ತೆ. ನಿಮಗೆ ಅನುಕೂಲಕರವಾಗಿರತಕ್ಕಂಥ ಸಂಖ್ಯೆಗಳು ಅಂತಂದರೆ ಎಂಟು, ನಾಲ್ಕು ಮತ್ತು ಎರಡು, ಈ ಸಂಖ್ಯೆಗಳು ಅದ್ಭುತವಾದ ಫಲಿತಾಂಶವನ್ನು ಕೊಡುತ್ತೆ ನಿಮಗೆ.